ತೀರ್ಪುಗಾರರ ಅನುಭವದ ಮಾತುಗಳು ಬೇಕು. ಮುಂದಿನ ದಿನಗಳಲ್ಲಿ ನಾವು ಮಾಡುವಂತಹ ಸ್ಪರ್ಧೆಯ ಒಂದಷ್ಟು ತಪ್ಪುಗಳನ್ನ ತಿದ್ಕೊಳ್ಬೇಕಂತ ಹೇಳಿದ್ರೆ ಅಲ್ಲಿ ತೀರ್ಪುಗಾರರ, ಮಾರ್ಗದರ್ಶಕರ ಮಾತು ಬೇಕು. ಈ ನಿಟ್ಟಿನಲ್ಲಿ ಮೊದಲನೇದಾಗಿ ಜಯಕರ್ ಪೂಜಾರಿ ಗುಲ್ವಾಡಿ ಕುಂದಾಪುರ ಇವರು ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾರ್ಗದರ್ಶಕರ ನೆಲೆಯಲ್ಲಿ, ತೀರ್ಪುಗಾರರ ನೆಲೆಯಲ್ಲಿ ನಮ್ಮ ಜೊತೆ ಇವತ್ತಿನ ಈ ಮಾತಿನ ಕಟ್ಟೆಯಲ್ಲಿ ಅವರ ಅನುಭವದ ಮಾತುಗಳನ್ನ ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಹರಿ ಓಂ. ಸಾನ್ನಿಧ್ಯ ದೇವರಾಗಿರುವ ಸೋಮನಾಥೇಶ್ವರ ಸ್ವಾಮಿಗೆ ಶಿರಬಾಗಿ ನಮಿಸುತ್ತಾ, ನೆರೆದಿರ್ತಕ್ಕಂತಹ ಎಲ್ಲ ಭಗವದ್ ಭಕ್ತರೇ, ಪ್ರಥಮವಾಗಿ ನಾನು ವಿಶೇಷ ರೀತಿಯಲ್ಲಿ ಒಂದು ಜಿಲ್ಲಾ ಮಟ್ಟದ ಭಜನಾ ಸ್ಪರ್ಧೆಯನ್ನ, ಅದು ಎರಡು ವಿಭಾಗ, ಬಾಲಕರ ವಿಭಾಗ ಹಾಗೂ ಪುರುಷರ ವಿಭಾಗ, ಮಹಿಳೆ ಸೇರಿ ಈ ಒಂದು ಆಯೋಜನೆ ಮಾಡಿರ್ತಕ್ಕಂಥ ಸಂಸ್ಥೆಯವರಿಗೆ ಪ್ರಥಮವಾಗಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ನಮಗೊಂದು ಅವಕಾಶ ಸಿಕ್ಕಿದ್ದು ನಮ್ಮ ಯೋಗ. ನಾನು ಹಲವಾರು ಭಜನಾ ಸ್ಪರ್ಧೆಗೆ ತೀರ್ಪುಗಾರನಾಗಿ ಹೋಗಿದ್ದೇನೆ. ಆದರೆ ಇವತ್ತಿನ ದಿನ ಇಲ್ಲಿ ನಮಗೆ 4 ಜನಕ್ಕೆ ತೀರ್ಪುಗಾರಿಕೆ ಮಾಡಲಿಕ್ಕೆ ನಮ್ಮ ಸಂಘಟಕರು 4 ಸೀಟನ್ನು ಕೊಟ್ಟಿದ್ರು. ಎಲ್ಲ ಕಡೆ ಹೋದಾಗ ತೀರ್ಪುಗಾರ 3 ಜನ ಇದ್ರೆ ಎಲ್ಲರೂ ಒಂದೇ ತರ ಮಾರ್ಕ್ ಆಗ್ಲಿಕ್ಕೆ ಲಿಸ್ಟ್ ಕೊಡ್ತಾರೆ. ಆದ್ರೆ ಇವತ್ತು ಮಾತ್ರ ಸಂಘಟಕರು ನಮ್ಮ 4 ಜನರನ್ನ ಇಕ್ಕಟ್ಟಿಗೆ ಶಿಕ್ಷೆ ಹಾಕಿದ್ದಾರೆ. ಯಾಕಂತ ಹೇಳಿದ್ರೆ ನನಗೆ ಕೊಟ್ಟಂತ ಮಾರ್ಕ್ ಲಿಸ್ಟೇ ಬೇರೆ ಉಂಟು, ಅವರಿಗೆ ಬೇರೆ ಬೇರೆ ಇದೆ. ಯಾಕಂತ ಹೇಳಿದ್ರೆ ಎಲ್ಲೂ ಕೂಡ ಸಮಸ್ಯೆಗಳು ಆಗಬಾರ್ದು ಅಂತ ಹೇಳಿ ಆ ನಿಟ್ಟಿನಲ್ಲಿ ನಾವು 4 ಜನ ಸೋಮನಾಥೇಶ್ವರ ದೇವರ ಹೆಸರು ಹೇಳ್ಕೊಳ್ತಾ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನಾವು ಪಡೆದಿರುವಂತಹ ಅನುಭವದಲ್ಲಿ ಫಲಿತಾಂಶವನ್ನು ನೀಡಿದ್ದೇವೆ. ಸಂಘಟಕರು ಹೇಳಿದ್ರು ಮೊದಲೇ ನಿಮ್ಗೆ ದಾಸ ಸಾಹಿತ್ಯ ಕಡ್ಡಾಯ ಅಂತ ಹೇಳಿದ್ರು. ಆದ್ರೆ ನಾನು ಹಲವಾರು ಕಡೆ ತೀರ್ಪುಗಾರಿಕೆ ಹೋದಾಗ ಅಲ್ಲಿ ಕೂಡ ಹೇಳ್ತಾ ಇದ್ದೆ, ತುಂಬಾ ತಂಡದವರು ಪ್ರಶಸ್ತಿ ಪಡೆದವರು ಕೂಡ ಇದ್ದಾರೆ ಇಲ್ಲಿ. ದಾಸ ಸಾಹಿತ್ಯ ಕಡ್ಡಾಯ ಅಂತ ಇದ್ದಾಗ ಮತ್ತೆ ಯಾಕೆ ನೀವು ದಾಸ ಸಾಹಿತ್ಯ ಹಾಡುವುದಿಲ್ಲ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ದಾಸ ಸಾಹಿತ್ಯ ಕಡ್ಡಾಯ ಅಂತ ಇದ್ದಾಗ ದಾಸ ಸಾಹಿತ್ಯವನ್ನು ಹಾಡಿ. ಒಳ್ಳೆ ತಂಡ ಪ್ರಶಸ್ತಿಯಿಂದ ಕೈ ತಪ್ಪುವಂತಹ ಸಂದರ್ಭಗಳಿರ್ತದೆ. ದಯವಿಟ್ಟು ಮುಂದೆ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಯಾವುದೇ ತಂಡವಾಗಿ ನಾನು ಹೇಳಿ ಹೆಸರು ಹೇಳಕ್ಕೆ ಹೋಗುದಿಲ್ಲ, ಆದ್ರೆ ದಾಸ ಸಾಹಿತ್ಯ ಅಂತ ಇದ್ದಾಗ ಅದಕ್ಕೆ ಒತ್ತು ಕೊಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲ ನಮ್ಮ ಮಕ್ಕಳ ವಿಭಾಗ ಇರ್ಬೋದು, ಹಿರಿಯರ ವಿಭಾಗ ಇರ್ಬೋದು, 7 7 ತಂಡಗಳಿದೆ. ಪ್ರಥಮವಾಗಿ ನಮ್ಮ ಮಕ್ಕಳ ಬಗ್ಗೆ ಹೇಳಬೇಕು. ಮಕ್ಕಳಿಗೆ ಭಜನೆಯನ್ನ ಹಾಡಿ ಕುಣಿಯೋದು ಭಾರಿ ಕಷ್ಟ. ಆ ನಿಟ್ಟಿನಲ್ಲಿ 7 ತಂಡದವರು ಮಕ್ಕಳು ತುಂಬಾ ಚೆನ್ನಾಗಿ ತಮ್ಮ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ನಿಮ್ಗೆ ನಮ್ಮೆಲ್ಲರ ಪರವಾಗಿ, ತೀರ್ಪುಗಾರಕರ ಪರವಾಗಿ, ಸಂಘಟಕರ ಪರವಾಗಿ ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ಮಕ್ಕಳ ವಿಭಾಗ ಸ್ಪರ್ಧೆ ನೋಡಿದಾಗ ತೀರ್ಪುಗಾರಿಕೆಯಲ್ಲಿ ನಾವು 4 ಜನ ಡಿಸ್ಕಸ್ ಮಾಡಿದಾಗ 7 ತಂಡದವರು ಕೂಡ ಉತ್ತಮವಾದ ಒಂದು ಸ್ಪರ್ಧೆ ನೀಡಿದ್ದಾರೆ. ಯಾರಿಗೆ ಪ್ರೈಸ್ ಕೊಡುವುದು, ಯಾರಿಗೆ ಬಿಡುವುದು ನಮಗೆ ಸಂದೇಹ ಬಂತು. ಕೊನೆಗೆ ಕೆಲವೊಂದು ಸಣ್ಣ ಸಣ್ಣ ತಪ್ಪಂತ ಹೇಳುವುದಿಲ್ಲ, ಬದಲಾವಣೆಗಳಾಗಬೇಕು ಎನ್ನುವ ದೃಷ್ಟಿಯಲ್ಲಿ ನಾನು ಹೇಳ್ತಾ ಇರುವುದು, ದಾಸ ಸಾಹಿತ್ಯಕ್ಕೆ ಹೆಚ್ಚಿನ ಆದ್ಯತೆ ಕೊಡಿ. ಭಜನೆಯನ್ನ ಹಾಡುವಾಗ ದಯವಿಟ್ಟು ಪ್ರಧಾನ ಹಾಡುಗಾರರು ಧ್ವನಿವರ್ಧಕವನ್ನ ಬಳಸಿಕೊಂಡು ಭಜನೆ ಹಾಡಿ. ಪ್ರಧಾನ ಹಾಡುಗಾರರು ಹಾಡುವಾಗ ನಮ್ಗೆ ಹಾಡು ಕೇಳುವುದಿಲ್ಲ. ನೀವು ಯಾವುದು ಹಾಡ್ತಾ ಇದ್ರಿ, ಯಾವುದು ತಪ್ಪಿದ್ರೆ ನಮ್ಗೆ ಗೊತ್ತಾಗುದಿಲ್ಲ. ಇನ್ನು ಮುಂದೆ ಆ ತಪ್ಪನ್ನ ಮಾಡಬೇಡಿ. ಮತ್ತೆ ಒಂದು ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ, ಅಂಕಿತ ನಾಮ ಕಡ್ಡಾಯ ಇರಬೇಕು ಲಾಸ್ಟಿಗೆ. ಅದು ಕೂಡ ಕೆಲವರು ಬಿಟ್ಟು ಹೋಗಿದ್ದಾರೆ, ದಯವಿಟ್ಟು ಅದನ್ನು ಮುಂದೆ ಮಾಡಬೇಡಿ. ಇನ್ನೊಂದು, ಗುಂಪಿನಲ್ಲಿ ಹಾಡುವಾಗ ಪ್ರಧಾನ ಹಾಡುಗಾರನ್ನು ಹೊರತುಪಡಿಸಿ ಉಳಿದ ಸಂಘ ಕೋರಸ್ ಕೊಡುವವರು ಕೂಡ ಹಾಡಬೇಕು. ಕೆಲವರು ಹಾಡುವುದೇ ಇಲ್ಲ, ಸುಮ್ಮನೆ ಕುಣಿತಾರೆ. ದಯವಿಟ್ಟು ಆ ತಪ್ಪನ್ನ ಮಾಡಬೇಡಿ. ಮಕ್ಕಳ ವಿಭಾಗ ಉತ್ತಮವಾಗಿದೆ, ತುಂಬಾ ಖುಷಿ ಆಯಿತು ಫಲಿತಾಂಶ ಕೊಡಲಿಕ್ಕೆ. ಮಕ್ಕಳಿಗೆ ನಾನು ಮತ್ತೊಮ್ಮೆ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಇನ್ನು ಆಯೋಜಕರು ಹೇಳಿದ್ರು 5 ತಂಡಗಳ ಭಜನಾ ಸ್ಪರ್ಧೆ ಅಂತ ಹೇಳಿ, ತುಂಬಾ ಖುಷಿ ಆಯಿತು. ಇವತ್ತು ಹಿರಿಯರ ವಿಭಾಗದ 7 ತಂಡಗಳು ಬಲಿಷ್ಠವಾಗಿದೆ. 7 ತಂಡದವರು ಕೂಡ ಎಷ್ಟು ಚೆನ್ನಾಗಿ ಮಾಡಿದೆ ಅಂತ ಹೇಳಿದ್ರೆ, ಕೆಲವೊಂದು ಅಂಕಗಳಿಂದ ಮಾತ್ರ ಅವರಿಗೆ ಪ್ರಶಸ್ತಿ ಕೈತಪ್ಪಿ ಹೋಗಿದೆ. ನಾವು ನಮ್ಮ ಪ್ರಾಮಾಣಿಕತೆಯಲ್ಲಿ ಇಂಥ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಫಲಿತಾಂಶ ನೀಡಿದ್ದೇವೆ. ನಾವು 4 ಜನ ಕೂಡ ಬೇರೆ ಬೇರೆ. ನಾನು ಕುಂದಾಪುರದಿಂದ ಬಂದವ. ಕುಂದಾಪುರ ಅಂದ್ರೆ ಕುಂದಾಪುರ ಪ್ರಾಪರ್ ಅಲ್ಲ, ಮತ್ತೆ 15 ಕಿಲೋಮೀಟರ್ ಹೋಗ್ಬೇಕು. ಹಾಗಾಗಿ ನಾವು ಕೊಟ್ಟಂತಹ ತೀರ್ಪು ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋ ಭರವಸೆ ನಮ್ಗಿದೆ. ನಾನು ಹೇಳಿದಂತ ವಿಚಾರಗಳು ಕೆಲವರಿಗೆ ಗೊತ್ತಿರಬಹುದು, ಅವರು ತಪ್ಪು ಮಾಡಿದ್ರೆ ಗೊತ್ತಾಗಿದೆ ಈಗ, ಮತ್ತೆ ಅವರು ಚರ್ಚೆಗೆ ಅವಕಾಶ ಮಾಡಿ ಕೊಡುವುದಿಲ್ಲ ಅಂತ ಭರವಸೆ ನಮ್ಗಿದೆ. 7 ತಂಡದವರು ಕೂಡ ಮಹಿಳೆಯರು ಮತ್ತೆ ಪುರುಷ ಸೇರಿ ಮಾಡಿದ್ರಿ, ಅದ್ಭುತವಾಗಿ ಪ್ರದರ್ಶನ ಮಾಡಿದ್ರಿ. ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ನಿಮ್ಗೆ ಒಂದು 20 ನಿಮಿಷ ಕೊಡಬೇಕಿತ್ತು, ಆದ್ರೆ ಇಲ್ಲಿ ಕಾರ್ಯಕ್ರಮಗಳು ತುಂಬಾ ಇರುವುದರಿಂದ 11 ನಿಮಿಷ ಕೊಟ್ಟಿದ್ದಾರೆ. 11 ನಿಮಿಷದಲ್ಲಿ ನೀವು ಮಾಡಿದ ಪ್ರದರ್ಶನ ಉಂಟಲ್ಲ, ಅದ್ಭುತವಾಗಿದೆ. ಹಿರಿಯ ತಂಡದವರು ಎಲ್ಲರಿಗೂ ಕೂಡ ನಾವು ನಮ್ಮ 4 ಜನರ ಪರವಾಗಿ, ಸಂಘಟಕರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಇನ್ನು 7 ಮಕ್ಕಳ ತಂಡ, ಪುರುಷ ತಂಡ ಇದೆ. ನಮ್ಮ ಪ್ರಕಾರದಲ್ಲಿ ಎಲ್ಲರೂ ಕೂಡ ವಿಜೇತರೆ, ಆದರೆ ಪ್ರಶಸ್ತಿ ಕೊಡುವುದು ಮಾತ್ರ ಫಸ್ಟ್, ಸೆಕೆಂಡ್, ಥರ್ಡ್ ಮಾತ್ರ. ಸೋತವರು ಮುಂದೆ ಗೆಲ್ಬಹುದು, ಗೆದ್ದವರು ಮುಂದೆ ಸೋಲ್ಬಹುದು, ಯಾವುದು ಶಾಶ್ವತ ಅಲ್ಲ. ಇವಾಗ ಸೋತವರು ಮುಂದೆ ಗೆಲ್ತಾರೆ ಭರವಸೆ ನನಗಿದೆ, ಗೆದ್ದವರು ಕೂಡ ಸೋಲ್ಬಹುದು, ಆದ್ರೆ ಸೋಲ್ಬೇಡಿ ಅಂತ ಹೇಳ್ತೇನೆ. ಅದೇ ರೀತಿಯಲ್ಲಿ ಮುಂದಿನ ದಿನದಲ್ಲಿ ನಿಮ್ಮ ಭಜನಾ ಕಾರ್ಯಕ್ರಮ ಯಶಸ್ವಿಯಲ್ಲಿ ಸಾಗಲಿ, ಸಾಧ್ಯವಾದಷ್ಟು ದಾಸ ಸಾಹಿತ್ಯಕ್ಕೆ ಒತ್ತು ಕೊಡಿ, ಎಲ್ರಿಗೂ ಶುಭವಾಗಲಿ. ಗೆದ್ದವರಿಗೆ ಶುಭ ಹಾರೈಸುತ್ತಾ ಸೋತವರಿಗೆ ಕೂಡ ಅಭಿನಂದಿಸ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನು ಹಾಕ್ತಿದ್ದೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅನುಭವದ ಮಾತುಗಳಿಗಾಗಿ ವಿಶೇಷ ರೀತಿಯಲ್ಲಿ ಇವತ್ತಿನ ಕಾರ್ಯಕ್ರಮಕ್ಕೆ ಬೆಳಗಿನಿಂದ ಇಷ್ಟು ಹೊತ್ತರ ತನಕ ಅಚ್ಚುಕಟ್ಟಾಗಿ ಉತ್ತಮವಾಗಿರುವಂತಹ ತೀರ್ಪುಗಾರಿಕೆಯನ್ನ ಕೊಟ್ಟು ಅನುಭವದ ಮಾತುಗಳನ್ನ ಆಡಿ ನಮ್ಮೆಲ್ಲರನ್ನ ಉದ್ದೇಶಿಸಿ ಈ ಕಾರ್ಯಕ್ರಮದ ಬಗ್ಗೆ ಕೂಡ ಶ್ಲಾಘನೀಯ ಮಾತುಗಳನ್ನ ಆಡಿದ್ದಕ್ಕಾಗಿ ವಿಶೇಷವಾಗಿ ಜಯಕರ್ ಪೂಜಾರಿ ಗುಲ್ವಾಡಿ ಕುಂದರ್ಪುರ ಇವರಿಗೆ ನಲುಮೆಯ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ ಸರ್. ಮುಜ್ಜನ ತೀರ್ಪುಗಾರರು ನಲ್ಲ ಉಳ್ಳೇರು ಅಂಡ ಅಕಲ್ ಮುಜ್ಜಂತ ಪಾತೆರನ್ ಒರಿಯೇ ಸರ್ ಪಾತೆರಿಯರ್ ಐಕಾತ್ರ ಅಕಲ್ಲ ತೆಲಿಕೆದ ಮುನ್ನೆಡೆ ಎಂಗ್ಲೇನು ಉದ್ದೇಶಿಸಾದ ಎಡ್ಡೆಡ್ಡೆ ಉಡಲದ ಪಾತೆರನ್ನು ಪಾತೆರಂದುಲ್ಲೇರು. ಐಕಾತ್ರ ನಿಖಲ್ ಮಾತ್ರ ಬಕ್ಕೋರ ಪಿರೋರ ಉಡಲ್ ಸೊಲ್ಮೆಯನ್ನು ಸಲ್ಲಿಸಾವೆ. ಜಯಕರ್ ಪೂಜಾರಿ ಗುಲ್ವಾಡಿ ಕುಂದಾಪುರ, ನಿಮ್ಮ ಪ್ರೀತಿಯ ಆಗಮನಕ್ಕೆ ವಿಶೇಷ ರೀತಿಯ ಧನ್ಯವಾದ ಸರ್. ಅದೇ ರೀತಿ ಸಚಿನ್ ಸುವರ್ಣ ಸಸಿಹಿತ್ಲು ಪುರ್ಲ ರೀತಿಯ ನಮ್ಮ ಲೆಪ್ಪು ಗೋಕೊಂದು ಬೈದಾರೆ ಇರೆಗ್ಲ ಉಡಲ್ ಸೊಲ್ಮೆಲು. ಶ್ರೀಮತಿ ಶ್ರಾವ್ಯ ಕಿಶೋರ್ ನಿಮಗೂ ಪ್ರೀತಿಯ ಧನ್ಯವಾದ. ಅದೇ ರೀತಿ ಶ್ರೀಮತಿ ಲಾವಣ್ಯ ಮೇಡಮ್ ನಿಮಗೂ ಪ್ರೀತಿಯ ಧನ್ಯವಾದವನ್ನು ಹೇಳಿಕೊಳ್ತಾ ತೀರ್ಪುಗಾರರನ್ನ ಈ ಕಾರ್ಯಕ್ರಮದಿಂದ ಬಿಟ್ಟು ಕೊಡ್ತಾ ಇದ್ದೇವೆ. ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಒಂದು ಜೋರಾಗಿರುವಂತಹ ಕೈ ಚಪ್ಪಾಳೆಯನ್ನ ಕೊಡ್ತಾ.